ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಇವತ್ತು ಆಯಿಲ್ ಸ್ಟೋರೇಜ್ಗೋಸ್ಕರ ನಾನು ಮೀಶೋಯಿಂದ ಮೂರು ಆಯಿಲ್ ಕಂಟೈನರ್ ಬಾಟ್ಲು ನಾನು ಪರ್ಚೇಸ್ ಮಾಡಿದ್ದೀನಿ. ಐನೂರ ಅರವತ್ತಾರು ರೂಪಾಯಿಗೆ ಮೂರು ಬಾಟ್ಲು ಸಿಗುತ್ತೆ. ಅರ್ಧ ಲೀಟ್ರು, ಕಾಲು ಲೀಟ್ರು, ಹಾಗೆ ಒಂದು ಲೀಟ್ರು ಬಾಟಲ್ಗಳು. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಸ್ಟೀಲ್ ಬಾಕ್ಸ್ ಆಗಿರೋದ್ರಿಂದ ವಾಷಬಲ್ಲು ಸಹ ಈಸಿ ಆಗುತ್ತೆ. ಮತ್ತು ನಾವು ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಕೈ ಗ್ರಿಪ್ಪಿಂಗು ಚೆನ್ನಾಗಿ ಸಿಗುತ್ತಿದು. ಅಕಸ್ಮಾತ್ ಕೈ ತಪ್ಪಿದ್ರೂ ಸಹ ಒಡೆದೋಗೋದಿಲ್ಲ. ನೋಡಿ, ಈ ರೀತಿ ಮೀಶೋಯಿಂದ ಪಾರ್ಸಲ್ ಬಂದಿದೆ. ಒಂದು ವಾರದೊಳಗಡೆ ನಮಗೇನಾದ್ರು ಪ್ರಾಡಕ್ಟ್ ಇಷ್ಟ ಆಗಲಿಲ್ಲ ಅಂದರೆ ರೀಪ್ಲೇಸ್ಮೆಂಟ್ ಸಹ ಇದೆ. ನಾವು ಆರ್ಡ್ರ್ ಮಾಡಿದ ವಾರದೊಳಗಡೆ ನಮ್ಮ ಮನೆಗೆ ಐಟಮ್ಮು ತಲುಪುತ್ತೆ. ನೀವು ಸಹ ಒಮ್ಮೆ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ಉಪಯೋಗ ಏನು ಅಂತ. ನೋಡಿ, ಇದು ಸ್ಟೀಲ್ ಕಂಟೈನರು. ಮೇಲ್ಗಡೆ ಗ್ಲಾಸ್ ಥರ ಇರೋದ್ರಿಂದ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ ಒಳಗಡೆ ಏನು ಐಟಮ್ ಇದೆ, ನಾವು ಏನು ಸ್ಟೋರೇಜ್ ಮಾಡಿದ್ದೀವಿ ಅಂತ. ಮೂರು ಬಾಟ್ಲು ಬರುತ್ತೆ, ಐನೂರ ಅರವತ್ತಾರು ರೂಪಾಯಿ. ನೋಡಿ, ಇದಕ್ಕೆ ನಾನು ಕಾಲು ಲೀಟ್ರ್ ಬಾಟ್ಲು, ಇದು ನಾನು ಕೊಬ್ಬರಿ ಎಣ್ಣೆನ ಸ್ಟೋರ್ ಮಾಡಿ ಇಕ್ಕಿದ್ದೀನಿ. ಮೇಲ್ಗಡೆ ಪೈಪ್ ಥರ ಇದೆ. ನಾವು ಕೊಬ್ಬರಿ ಎಣ್ಣೆನೇ ಆಗಲಿ ಯಾವುದೇ ಎಣ್ಣೆನಾಗಲಿ ನಾವು ಯೂಸ್ ಮಾಡಬೇಕಾದ್ರೆ ಅದು ಸುತ್ತಮುತ್ತ ಎಲ್ಲೂ ಗಲೀಜಾಗೋದಿಲ್ಲ. ಪರ್ ಪರ್ಫೆಕ್ಟ್ ಪ್ಲೇಸಿಂದ ಬರೋದ್ರಿಂದ ಅದು ಗಲೀಜು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಒಂದು ಬಟ್ಟೆ ತಗೊಂಡು ಕೆಲಸ ಎಲ್ಲ ಆದಮೇಲೆ ಒಂದು ಬಟ್ಟೆ ತಗೊಂಡು ಒರೆಸಿಟ್ಬಿಟ್ರೆ ಅದು ಆಗ್ಲಿಂದಾಗೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಮೂರು ಬಾಕ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ನೋಡಿ. ಐಟಮ್ ಲಿಂಕನ್ನ, ಮೀಶೋ ಪ್ರಾಡಕ್ಟ್ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಒಮ್ಮೆ ಬುಕ್ ಮಾಡಿ, ನೀವು ಯೂಸ್ ಮಾಡಿ ನೋಡಿ. ನಿಮ್ಮ ಮನೆ ಒಂದು ಲೀಟ್ರು ನೋಡಿ, ಗೋಲ್ಡ್ ವಿನ್ನರ್ನೇ ನಾವು ಯೂಸ್ ಮಾಡೋದು. ತುಂಬಾ ಚೆನ್ನಾಗಿದೆ ಈ ಆಯಿಲ್, ರಿಫೈನ್ಡ್ ಆಯಿಲು. ಒಗ್ಗರಣೆಗೆಲ್ಲ ಹಾಕ್ತಾನೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ, ಸಾಂಬಾರೇ ಆಗಲಿ ಸಾಗುನೇ ಆಗಲಿ. ಈ ರೀತಿ ನಾವು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂತಂದರೆ ನಾವು ಬೆಳಗ್ಗೆನೇ ಕೆಲಸದ ಗಡಿಬಿಡಿನಲ್ಲಿ ನಮಗೆ ಕೆಲಸನೂ ಕಡಿಮೆ ಆಗುತ್ತೆ ಮತ್ತು ಸೇಫ್ಟಿನೂ ಇರುತ್ತೆ. ಕೈ ತಪ್ಪೇನಾದರೂ ಬಾಟ್ಲು ಕೆಳಗಡೆ ಬಿದ್ದರೂ ಎಣ್ಣೆ ಏನು ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಇದು ತುಂಬಾ ಸೇಫ್ಟಿಯಾಗಿದೆ ಆಯಿಲ್ ಕಂಟೈನರು. ನೀವು ಒಮ್ಮೆ ಯೂಸ್ ಮಾಡಿ ನೋಡಿ. ನೋಡಿ, ಈ ರೀತಿ ಪೈಪ್ ಸಿಸ್ಟಮ್ ಇರೋದ್ರಿಂದ ನಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಬೋದು. ಮತ್ತು ಈ ಸುತ್ತ ಪ್ಲೇಸ್ ಎಲ್ಲ ಗಲೀಜು ಆಗೋದಿಲ್ಲ. ಮತ್ತು ಸ್ಟೋರಿಂಜಿಂಗ್ ಪ್ಲೇಸು ಅಷ್ಟೇನೆ ಕಡಿಮೆ ಪ್ಲೇಸ್ ಹಿಡಿಯುತ್ತೆ. ಹಾಗಾಗಿ ಒಂದು ಸ್ಮಾಲ್ ಸೈಜು ಸ್ಟ್ಯಾಂಡ್ ಇದ್ದರೂ ಸಹ ನಾವು ಅಲ್ಲಿ ಅದನ್ನು ಸ್ಟೋರ್ ಮಾಡ್ಕೊತಾನೆ ಬೆಳಗ್ಗೆ ಬೇಗನೆ ಕೆಲಸಕ್ಕೆ ನಮಗೆ ಈಸಿ ಆಗುತ್ತೆ. ಯಾವುದೇ ರೀತಿ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕನ್ನು ಕೊಟ್ಟಿದ್ದೀನಿ. Thank you.